ಜನಸೇವಾ ಕನ್ನಡ ಟಿವಿ ವಿಶೇಷ ವರದಿ ಹದಿನೆಂಟು ವರ್ಷ ತುಂಬುವ ಮುಂಚೆ ಬೈಕ್ ಮತ್ತು ಮೊಬೈಲ್ ಕೊಡಿಸುವ ಪೋಷಕರು ನೋಡಲೇಬೇಕಾದ ವಿಶೇಷ ವರದಿ ಮಕ್ಕಳು ಇರುವ ಪೋಷಕರು ನೋಡಲೇಬೇಕಾದ ಘಟನೆ ಇಂದು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಅನಕೆರೆ ಗ್ರಾಮದಲ್ಲಿ ಹದಿನಾಲ್ಕು ವರ್ಷದ ಬಾಲಕಿ ಆತ್ಮಹತ್ಯೆ ಮಾಡಿಕೊಂಡು ಸಾವಿಗೆ ಶರಣಾಗಿರುವ ಘಟನೆ ಇಂದು ಅನಕೆರೆ ಗ್ರಾಮದಲ್ಲಿ ನಡೆದಿದೆ ಬಾಲಕಿಯನ್ನು ಪ್ರೀತಿಸುವಂತೆ ಒತ್ತಾಯಿಸಿ ನಾಲ್ಕು ಜನ ಯುವಕರು ಅನಕೆರೆ ಗ್ರಾಮದ ಗಗನ್ ಸಂಜಯ್ ಮಹೇಂದ್ರ ಹಾಗೂ ಪಕ್ಕದ ಕಚ್ಚಿಗೆರೆ ಗ್ರಾಮದ ಲೋಹಿತ್ ಎಂಬ ನಾಲ್ಕು ಯುವಕರು ಪ್ರೀತಿಸುವಂತೆ ಪೀಡಿಸುತ್ತಿದ್ದರು ಇಂಪನ ಯಾವುದಕ್ಕೂ ಒಪ್ಪದಿದ್ದಾಗ ತಮ್ಮಲ್ಲೇ ಒಬ್ಬನನ್ನು ಆಕೆ ಪ್ರೀತಿಸುತ್ತಿರುವುದಾಗಿ ಊರ ತುಂಬ ಹೇಳಿಕೊಂಡು ಓಡಾಡುತ್ತಿದ್ದರು ಎನ್ನಲಾಗಿದೆ ಇದಲ್ಲದೆ ಇಂಪನಾಗೂ ಬೆದರಿಕೆ ಹಾಕಿದ್ದರಿಂದ ಆಕೆ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಇವರ ಫೋನ್ ಸಂಭಾಷಣೆಯೂ ಕೂಡ ವೈರಲ್ ಆಗಿದ್ದು ಪೋಷಕರು ನೀಡಿದ ದೂರಿನ ಮೇಲೆ ಗ್ರಾಮಾಂತರ ಪೊಲೀಸ್ ಠಾಣೆ ಮಂಡ್ಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ இந்த <tis> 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 om kagak itu ಸ್ಕೂಲ್ ಆದರೂ ಇವರು ನನ್ನ ಮಗಳು ಏನು ನನ್ನ ಜೊತೆಲಿ ಹೇಳ್ಕಲಿಲ್ಲ ಹೇಳ್ಕೊಡೋದಕ್ಕೆ ಈ ತರ ಆಗೈತೆ ಸರ್ ಹೆಂಗ ಪರಿಹಾರ ಪರಿಹಾರ ಮಾಡುವ ನನ್ನ ಜೊತೆ ಹೇಳ್ದೆನೆ ಇವ್ರದ್ದು ಬರಿ ಅದೇ ಕೆಲ್ಸ ಅವ್ರ ಹತ್ತಿರ ಬ್ಬಿಟ್ಟವ್ರೆ ಅವ್ರಿಗೆ ಏನು ಕೆಲ್ಸ ಇಲ್ಲ

ಯಾರು ಲವ್ ಮಾಡ್ತಾ ಇಲ್ಲ ಸರ್ ಲವ್ ಮಾಡ್ದೋದ್ರು ನನ್ನ ಮಾಡು ನನ್ನ ಮಾಡು ನಮ್ಮ ಮಾಡ್ತೇನೆ ಅವ್ರು ಯಾಕೆ ಇವರು ಯಾಕೆ ನಾ ಮಾಡ್ತೇನೆ ಅನ್ನೋ ಅವಳು ಚಂದಕ್ಕೆ ಅರ್ಧ ಆದರೂ ಇವಳು ಆ ಮತ್ತಲ್ಲಿ ಇರ್ಲಿಲ್ಲ ಸರ್ ಆ ಮರತಲ್ಲಿ ಇಲ್ದವ್ರದ್ಗೆ ಈ ಇದು ಆದರೂ ಗಂಡು ಹುಡುಗನಂಗೆ ಈಗ ಅವಳು ಒಂಬತ್ತನೇ ಕ್ಲಾಸು ಸರ್ ಒಂಬತ್ತು ಓದ್ತಾ ಇದ್ದು ಹುಡುಗನಂಗೆ ಬೆಳೆಸಿದ್ದು ಆದರೂ ಮೋಸ ಆಗೋಯ್ತು ನನ್ನ ಮಗಳಿಗಾದ ಮೋಸ ಇನ್ನೂ ಬೇಡ ಅವ್ರಿಗೆ ಎಲ್ಲ ಅವ್ರ ಸಹಚರಿಗೆ ಎಲ್ಲ ಶಿಕ್ಷೆ ಆಗಲೇಬೇಕು

ಸ್ಕೂಲು ವಿವೇಕ ವಿವೇಕ ಸಂಸ್ಥೆ ಏನಾಯ್ತು ಅಂದ್ರೆ ಏನು ಇಲ್ಲ ನಿನ್ನೆ ಇಸತಾನೆ ಮೊನ್ನೆ ಇಸ ಹಿಂಗನವ ಅಂತ ಹೇಳಿದ್ಲು ಏನಂತ ಈಗ ಇಲ್ಲಿ ಈಗ ಕಬಡ್ಡಿ ಮ್ಯಾಚ್ ಬಂದಿದ್ಲು ಇದಕ್ಕೆ ಸ್ಟೇಡಿಯಂಗೆ ಇವರು ಕಾಲೇಜ್ಗೆ ಹೋಗ್ತಾರೆ ಅಗ್ಗಂಡು ಆಗ ನೂ ಇವರು ಅವ್ರೇನ್ ಮಾಡವ್ರೆ ಅಲ್ಲಿಗೆ ಹೋಗವ್ರೆ ಹೋಗ್ಬಿಟ್ಟು ಇದು ಏ ನಿನ್ನ ಡವ್ವರು ಇದು ಮಾಡ್ತಾನೆ ನೋಡು ಫೋನ್ ಮಾಡ್ತಾನೆ ನಿನ್ನ ಡವ್ ತಕ್ಕ ತಕ್ಕೋ ತಕ್ಕೊ ಅಂದವನಿ ಅವನ್ ಫೋನ್ ಇಲ್ಲಿ ಅವನ್ ಫೋನಲ್ಲಿ ಇಳತಾಕ್ತವ್ ಇವ್ಳು ಹಂಗಾದ್ರೆ ಏ ಹೋಗುವ ಹಂಗೆ ಹಿಂಗೆ ಅಂದಳ ಅಂದ್ರು ಕೇಳಲಿಲ್ಲ ಏ ಇದು ಅವ್ಳ ಅವ್ನ ಖರ್ಚು ಅವ್ನ ಕರ್ಸು ಬೋಳಿ ಮಗನೆ ಸುಳಿ ಮಗನೆ ಅಂಗ ಹಿಂಗೆ ಆ ಬೇರೆ ಇನ್ನೊಬ್ಬನ ಹುಡುಗನ ಅವ್ರವ್ರೇ ಮಾತಾಡ್ತಾನಿ ರಾಗಿಂಗು ಈಗ ನಾನು ನೀನ್ ಲವ್ ಮಾಡ್ತೀನಿ ಅಂತ ನೀನು ಹೇಳು ಇವ್ಳು ಇವ್ಳಗ್ ಅವ್ಳಿದ್ರಗಡೆ ನಾವು ಕಾಣ್ದವ್ರಂಗೆ ನೀನ್ ಡವರ್ ಲವರ್ ಅಂತ ಹೇಳ್ತೀವಿ ಡವ್ ಅಂತ ಹೇಳ್ತೀವಿ ನೀನು ನಾನು ನಿನ್ ಬೈತೀನಿ ಅವ್ಳಿಗೆ ಎದ್ರಿಕೆ ಇಡ್ಬೇಕು ಅಂದು ಅನ್ನು ಮಠಿ ಇವ್ರು ಹಿಂಗೆ ಹೇಳ್ಬಿಟ್ಟು ಏನ್ ಮಾಡ್ಬಿಟ್ರು ದಿನ ಎದುರಿಸಕ್ ಶುರು ಮಾಡಾವ್ರಿ ಎಲ್ಲಾರು ಸಿಕ್ಲಿ ಅಲ್ಲಿ ಒಂದೇ ಊರಲ್ವೇ ಅಲ್ಲಿ ಒಂದೇ ಊರಿಗೆ ಇಲ್ವೇ ಹೋಗುವಾಗ ಬರುವಾಗೆಲ್ಲ ಏ ನಿನ್ ಡವರ್ ನೋಡು ಅದ್ ನೋಡ ಹಂಗೆ ಹಿಂಗೆ ಅವ್ಳ ಅವ್ನ್ ಲವ್ ಮಾಡ್ತಿ ಇವನ್ ಲವ್ ಮಾಡ್ತಿ ಇವನ್ ಲವ್ ಮಾಡ್ತಿ ಅಂತ ಬಂದು ಕೇಳಿದ್ಲು ಕೇಳ್ತೆ ನಾನು ಹೋಗಲ್ಲಿ ಕೇಳ್ದೆ ಯಾರನ್ನ ಅವ್ರ ಅಣ್ಣೊಂದು ಕೇಳ್ದೆ ಆ ಈ ಹುಡ್ಗ ಗಗನ ಗಗಗನ ಗಗನನೇ ಮಾತಾಡಿದ್ರು ಗಗನ ಹಣ್ಣನ್ನು ದೊಡಪ್ಪನ್ನು ಕೇಳ್ದೆ ದೊಡಪ್ಪ ಒಬ್ಬ ಮಾಸ್ಟು ಏನಂತ ಹಿಂಗೆ ನೋಡಿ ಹಿಂಗೆಲ್ಲ ಕಾಲ್ ಪೋಲಿ ಹಂಗೆ ಸುಮ್ಮನೆ ಫೋನ್ ಮಾಡ್ಬಿಟ್ಟು ಎಲ್ಲಿ ಕ ಒಬ್ಬರ್ಗೊಬ್ಬರ್ಗೊಬ್ರಿಗೆ ಒಬ್ಬರಿಗೆ ಊರಿಗೆಲ್ಲ ಕಳ್ಸವನ ಕಣಪ್ಪ ಹೆಣ್ಮಕ್ಳಿಸಿ ಇದು ಹಂಗೆ ಹಿಂಗೆ ಅಂದ ಏನು ಕೇಳಿ ಅಂದ್ರೆ ನಾನು ತಲೆ ಮೇಲೆ ಕಲ್ಲೇತ್ ಹಾಕ್ತೀನಿ ಅಂತ ತಲೆ ಮೇಲೆ ಕಲ್ಲೇತ್ ಹಾಕ್ತೀನಿ ಅಂತ ಬಾಯಿಗೆ ಬಂದಂಗ್ಬೋದ ಆಗ ನಾನು ಏನು ಮಾತಾಡ್ಲಿಲ್ಲ ನನಗೆ ಸೋಮವಾರ ಅಲ್ಲಿ ಅವ್ಳಿಗೆ ಒಂದೇನು ಹೇಳ್ಬಿಟ್ಟು ಉದಾಹರಣೆ ಹೇಳ್ಬಿಟ್ಟು ನಾನು ನಮ್ಮ ಹೆಣ್ಣಿಗೆ ಹೇಳಿದೆ ನೋಡು ಯಾರು ಯಾರಿ ತಲೆ ಬಗ್ಗೆ ಬೇಡ ಮಗ ನೀ ತಲೆ ಬಗ್ಗೆ ಕೂಡುದು ಯಾತಕ್ಕೆ ತಲೆ ಬಗ್ಗೆ ನೀನು ಇನ್ನು ಚಿಕ್ಕ ವಯಸ್ಸು ಯಾತಕ್ಕೆ ತಲೆ ಬಗ್ತಿ ತ ಪಟ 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 ತಟ್ಟುಬಿಟ್ ಬಾ ಟೇಸಂಗ ಕಂಪ್ಲೇಂಟ್ಗೆ ಇವ್ರು ಯಾರು ಕೇಳೋದಿಲ್ಲ ಅವ್ರ ಅಪ್ಪನಿಗೆ ಹೇಳಿದೆ ಅವ್ರ ಅವ್ನಿಗೆ ಹೇಳ್ದೆ ಅವ್ರವ ಹ್ಞೂ ಅವ್ರು ಯಾರು ಲೆಕ್ಕಕ್ಕೆ ತಕೊಲಿಲ್ಲ ಅವ್ರೇನು ಗೊತ್ತೇ ನಾವು ಗಂಡ ಇದ್ದ ಅವ್ರು ಇಕ್ಳು ಇಕ್ಕಳು ಏನಾರು ಮಾಡ್ಕಲಿ ಬಿಡು ಅನ್ನೋ ಮಟ್ಟಕ್ಕೆ ಅವ್ರ ಲೆಕ್ಕಕ್ಕೆ ತಕ್ಕಲಿಲ್ಲ ಅವ್ರು ಲೆಕ್ಕಕ್ಕೆ ತಕಂದಿದ್ರೆ ಅವ್ರಿಗೆ ಹಿಂಗೆಲ್ಲ ವೈರಲ್ ಆಗಿರೋದು ಎಲ್ಲಕ್ಕ ಕೊ್ರಿಗೂ ಗೊತ್ತಾರೆ ನಮಗೆ ಗೊತ್ತಿಲ್ಲ ನಮಗೆ ಮೊನ್ನೆ ಸಹ ಗೊತ್ತಾದದ್ದು ಇಲ್ಲೂ ಎಲ್ಲ ಎಳ್ಕ ಹೇಳ್ಕಂಡು ಹಿಂಗೆ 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 ಅಂತಂದು ಎಲ್ಲ ರಾಗಿಂಗ್ ಮಾಡೋದು ಆ ಹುಡ್ಗ ಈ ಹುಡ್ಗ ಈ ಹುಡುಗ ಏ ಬರ ನಿನ್ಗೊಂದು ಹುಡ್ಗಿ ಸೆಟ್ ಮಾಡ್ಕೊಡ್ತೀನಿ ಹಂಗೆ ಹಿಂಗೆ ಅನ್ನೋ ಇದರಿಂದ ಹಿಂಗೆ ಮಾಡಿ ಲಾಸ್ಟಿಗೆ ನೆನೆ ಐಸ ಇದು ಬಂದ್ಲು ನಾ ಬರ್ತೇನೆ ಏನವಾ ಅಂತ ಅಂದೆ ಅವ ನಾನು ಊಟ ಮಾಡ್ಕೊಂಡು ಕಾಲೇಜ್ಗೆ ಹೋಗ್ತಾವೆ ನೀನು ಬೆಂಗ್ಳೂರ್ಗೆ ಹೋಗ್ತೀನಿ ಅಂದಲ್ಲ ಸ್ಕೂಲ್ಗೆ ಅವನಿ ವಿವೇಕಾನಂದ ಐ ಸ್ಕೂಲ್ಗೆ ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತವೆ ನೀನು ಮಂಡ್ಯಕ್ಕೆ ಹೋಗಿ ಬ ಹೋಗಿ ಬೇಗ ಬಂದುಬಿಡವ ನಾನು ಅಷ್ಟೊತ್ತು ಬರ್ತೀನಿ ಮಮ್ಮಿನೂ ಬಂದದಂತೆ ಮಮ್ಮಿ ಆರು ಗಂಟೆಕ್ಕೆ ಬರ್ತೀನಿ ಅಂತೂ ಬಂದಿಲ್ಲ ಮಮ್ಮಿನೂ ಬರ್ತದೆ ನೀವು ಹೋಗಿ ಬಂದ್ಬಿಡಗವ ಅಂತ ನಾವು ಅತ್ತಾಗೋದು ಹಾಲಿ ಇಲ್ಲಿ ಸೊತ್ತ ಬಂದ ಇಲ್ಲಿ ಸುತ್ತೆ ಅಲ್ಲೇ ಅಲ್ಲಿಂದ ಬರೋದಕ್ಕಾಗಲಿ ಇಲ್ಲಿಗೆ ಏನೋ ತಂದ್ಬಿಟ್ಟಿದ್ರು ಇದರ ಅಲ್ಲೇ ತಕೊಂಡೋಗಿ ಮನಗಿಸಿರು ಅಲ್ಲೇ ತಕೊಂಡೋಗಿ ಏನಾರ ಮಾಡಿ ನನ್ನ ಮ ನನ್ನ ಮಗಳು ಬೇಕು ಅದೇನು ಮಾಡಿರಿ ಮಾಡ್ರಿ ನನಗೆ ಗೊತ್ತಿಲ್ಲ ನನ್ನ ಮಗಳಿಗೆ ಏನು ತಪ್ಪು ಮಾಡಿದ್ಲು ಅಂತ ನೀವು ಈ ಚಿನ್ನಿ ಅವ್ರ ವಯಸ್ಸು ಎಷ್ಟು ಏಳು ಹದಿನೆಂಟು ಹತ್ತೊಂಬತ್ತು ಅವ್ರಿಗೂ ಇರ್ಬೋದು ಅಷ್ಟೇ ಇವಳಿಗೆ ಹದಿನಾಲ್ಕು ಅವ್ರ ಕಾಲೇಜಿಗೆ ಹೋಗ್ತಾರೆ ಹದಿನಾರು ಹದಿನೇಳು ಇರ್ಬೋದು ಅನ್ನಿಸ್ತಾರೆ ಅವ್ರಿಗೆ ಪಿ ಎಸ್ ಕಾಲೇಜ್ ಪಿ ಎಸ್ ಕಾಲೇಜ್ಗೆ ಹೋಗ್ತಾರೆ ಓದೋಕೊಯ್ತವ್ರೆ ಪಿ ಎಸ್ ಸಿ ಅದೇ ಅದೇ ಪಿ ಎಸ್ ಕಾಲೇಜಿಗೆ ಏನೋ ಒಟ್ಟಿನಲ್ಲಿ ಓದ್ತಾರೆ ಫಸ್ಟ್ ಪಿ ಎಸ್ ಸಿ ಫಸ್ಟ್ ಪಿ ಯು ನಾನು ಕೇಳೋದು ಕಾಲೇಜಲ್ಲಿ ಇದ್ದದು ಸ್ಟೇಡಿಯಮಲ್ಲಿ ಇದ್ದದು ಈ ಕರ್ಕಂಬಂದ್ರ ಯಾರು ಈ ಮಾಸ್ಟ್ರುಗಳು ಆದ್ರೆ ಇವ್ರು ಯಾರುವೆ ಮೇಡಮ್ ಮಾಸ್ಟ್ರು ಕರ್ಕಂಬಂದ್ರಲ್ಲ ಕಬಡ್ಡಿ ಟೇ ಟಿಕೆಟ್ ಇದಾಡೋಕ್ಕೆ ಆಗ ಇವರು ಇವ್ರು ಯಾರುವೆ ಏ ನಿನ್ಗೆ ಯಾಕೋ ಇಲ್ಲಿ ಯಾತಕ್ಕೆ ಅಂತ ಇವ್ರಿಗೆ ಕೇಳಿಲ್ಲ ನಾವು ಆ ದೈವದ ಮೇಲೆ ಕಳಿಸ್ತೀವಿ ಯಾವ ದೈವದ ಮೇಲೆ ಮೇಡಮ್ಮ ಮಾಸ್ಟ್ರ್ ಮೇಲೆ ಕಳಿಸ್ತೀವಿ ದೈವದ ಮೇಲೆ ಅಲ್ಲಿ ಅಲ್ಲೆಲ್ಲ ಬಂದು ಹಂಗೆಲ್ಲ ಮಾತಾಡಿ ವೈರಲ್ ಆಗಿ ಊರಿಗೆ ಎಬ್ಬಿಸೋರೆ ಎಲ್ಲ ಕ ನೋಡಿ ಹುಡ್ಗಿ ಲವ್ ಮಾಡಿದೆ ಈ ಹುಡುಗಿ ನಾನು ಮಾಡ್ತೀನಿ ಅಂತದ ಈ ಹುಡುಗಿ ಇವ್ರು ಮಾಡ್ತೀನಿ ಅಂತ ಊರಿಗೆ ಊರಿಗೆ ಹೇಳ್ಕೊತೀನಿ ರೀ ಅವರು ಏನಿಲ್ಲ ಅದಕ್ಕೆ ನನ್ನ ಮಗಳಗನ್ನ ಆದದ್ದು ನನ್ನ ತಮ್ಮನ ಮಗಳ ನನ್ನ ಮಗಳು ಅಂತ ಸಾಕಿದೆ ನನ್ನ ತಂದೆ ಮನೇಲೆ ಇದ್ದಿದ್ದು ಅವತ್ತು ಏನು ನನಗೆ ಹಿಂಗೆ ಏನಾರ ನನಗೆ ಡೌಟ್ ಬಂದಿದೆ ನಾನು ಎಲ್ಲೂ ಹೋಯ್ತಿರ್ಲಿಲ್ಲ ನಾನು ಬೆಂಗಳೂರಿಗೂ ಹೋಯ್ತಿರ್ಲಿಲ್ಲ ಅವರ ಅಪ್ಪನಿಗೂ ಇವ್ರ ಆಚಾರ ತಡಿನಾರ್ದೇನೆ ಅವರ ಅಪ್ಪ ಅಂತೂ ಧರ್ಮರಾಯ ಒಂದು ಮಾತಾಡ್ತಾರಲ್ಲ ಈ ಹುಡುಗರು ತಡಿಲ್ಲ ತಡೆಯಿಲ್ಲ ಒಂದು ಅಂಗಡಿಗೆ ಹೋಗಿಲ್ಲ ಹಿಂಬಾಲಿಸೋದು ಒಂದು ಇದಕ್ಕೆ ಹೋಗಿಲ್ಲ ಹಿಂಬಾಲಿಸೋದು ಒಂದು ಯಾತ್ಕರ ಇದಕ್ಕೆ ಬರೋಕ್ಕಿಲ್ಲ ಹಿಂಬಾಲಿಸೋದು ಹಿಂಗೆ ಮಾಡೋಕರ್ಗೆ ಅವ್ರೆ ಅವಳ ಅತ್ತಿ ಎದುರು ಕಂದದ್ದು ಏನಾಯ್ತೋ ಎತ್ತಾಯ್ತೋ ಕಾಲೇಜಿಂದ ಬಂದು ಅವ್ರ ಅಪ್ಪನಿಗೆ ಏನೂ ಹೇಳಲಿಲ್ಲ ಬಾಕೆಲ್ಲ ತೆಗೆದ್ಬಿಟ್ಟವಳು ಯಾರಾದ್ರೂ ಬಂದು ಕಾಪಾಡಲಿ ಅಂತ ಬಾಕೆಲ್ಲ ಬಾ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವೀಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ